ಹರಿಕಥಾಮೃತ ಸಾರದ ದತ್ತ ಸ್ವಾತಂತ್ರ್ಯ ಸಂಧಿಯಲ್ಲಿ ಹದಿನಾರನೇ ಸಂಧಿಯಲ್ಲಿ ತಮಗೆ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ತಮ್ಮ ಹೆಸರನ್ನು ಜೋರಾಗಿ ಹೇಳಿ.
ಸರಸ್ವತಿ ಎಸ್ ರಾವ್ ಅಂತ ನನ್ನ ಹೆಸರು. ನಾನು ತ್ಯಾಗರಾಜನಗರದಿಂದ ಬಂದಿದ್ದೀನಿ. ನಮ್ಮದು ಹಯವದನ ವಾದಿರಾಜ ಭಜನಾ ಮಂಡಳಿ ಅಂತ ಇದೆ, ಆ ಸಂಘದಿಂದ ನಾನು ಬಂದಿದ್ದೀನಿ.
ಸರಸ್ವತಿ, ಓಕೆ.
ಹೌದು,
ಹಾಂ, ತಾವು ವಿದ್ಯೆಗೆ ಅಭಿಮಾನಿ, ಆ ಹೆಸರನ್ನು ಇಟ್ಕೊಂಡಿದ್ದೀರಾ ಅಲ್ವಾ?
ಇಟ್ಕೊಂಡಿದ್ದೆ, ಕರೆಕ್ಟ್. ಹೌದು ಹೌದು,
ಓಕೆ ಓಕೆ. ತಮಗೆ ಪ್ರಶ್ನೆಗಳನ್ನು ನಾನು ಕೇಳಲಿಕ್ಕೆ ಶುರು ಮಾಡಲಾ? ಹ್ಞೂ.
ಕೇಳಿ ಕೇಳಿ ಮೇಡಮ್.
ಪ್ರಕೃತಿಗಳು ಎಂದರೆ ಏನು? ಪ್ರಕೃತಿಗಳು ಎಂದರೆ ಏನು?
ಪ್ರಕೃತಿಗಳು ಅಂದರೆ ಈ ಪೃಥ್ವಿ ಮೊದಲಾದ ಪಂಚಭೂತಗಳು ಇದೆಯಲ್ಲ, ಆ ಇದಕ್ಕೆ ಪ್ರಕೃತಿಗೆ ಸಂಬಂಧಪಟ್ಟ ಪಂಚಭೂತಗಳ ಸಮೂಹಕ್ಕೆ ಪ್ರಕೃತಿ ಅಂತ ಕರೀತಾರೆ.
ಹ್ಞೂ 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 ಸರಿಯಾದ ಉತ್ತರ. ನಾನು ಅದನ್ನು ಜೋರಾಗಿ ಹೇಳ್ತೀನಿ ನಿಮಗೆ. ಪೃಥ್ವಿ ಪೃಥ್ವಿಗೆ ಸಂಬಂಧಪಟ್ಟ ಪ್ರಕೃತಿ ಸಾಂಕೇತವಾದ ಪಂಚಭೂತಗಳ ಸಮೂಹಗಳೇ ಏನ ಪ್ರಕೃತಿಗಳು ಅಂತ ಹೇಳಿ ಸರಿಯಾದ ಉತ್ತರ.
ಪ್ರಕೃತಿಗಳು.
ಈಗ ಎರಡನೇ ಪ್ರಶ್ನೆಗೆ ಬರಲ್ಲ? ಬಂದು ಹಾಂ, ಓಕೆ, ರೆಡಿ ಇದ್ದೀರಿ?
ಬನ್ನಿ, ಹೇಳಿ ಹೇಳಿ ಕೇಳಿ ಮೇಡಮ್. ರೆಡಿ ರೆಡಿ ಇದ್ದೀನಿ.
ವೆರಿ ಗುಡ್. <laughs> ಸರಸ್ವತಿ <laughs> ಮತ್ತೆ ಓಕೆ. ಹ್ಞೂ. ಪಾಪಿಗಳ ಸತ್ಪುಣ್ಯ ಕರ್ಮಗಳು ಪಾಪ ಏಕೆ ಎನಿಸುತ್ತವೆ? ಪಾಪಿಗಳ ಸತ್ಪುಣ್ಯಗಳು ಅಂದರೆ ಒಳ್ಳೆ ಕರ್ಮಗಳು ಕೂಡ ಪಾಪ ಅಂತ ಏಕೆ ಅನಿಸುತ್ತೆ?
ಯಾಕೆ ಅಂದರೆ ಅವರು ಹರಿದ್ವೇಷಿಗಳು.
ಓ ಹ್ಞೂ,
ಮೊದಲವಾಗಿ ಅವರು ಸ್ವತಂತ್ರವಾಗೇ ನಾವೆಲ್ಲ ಕೆಲ್ ಕಾರ್ಯಗಳು ಮಾಡ್ತಿದ್ದೀನಿ ಅಂತ ತಿಳ್ಕೊಳ್ಳೋ ತಿಳ್ಕೊಳ್ಳೋದ್ರಿಂದ ಅವರು ಸತ್ಪುಣ್ಯಗಳು ಕೂಡ ಪಾಪ ಕಾರ್ಯಗಳೇ ಆಗುತ್ತೆ.
ಸರಿಯಾದ ಉತ್ತರ. ನೀವು ಇದೆಲ್ಲ ಅಧ್ಯಯನ ಮಾಡ್ತಾ ಇರ್ತೀರಾ ಹರಿಕಥಾಂಸಾರ ಇದು?
ಹೌದು, ಹರಿಕಥಾಂಸಾರ ನಮ್ಮದು ನಮ್ಮ ಸಂಘದಲ್ಲಿ ಆಚಾರ್ ಬಂದು ನಮ್ಮದು ಹಯವದನ ವಾದಿರಾಜ ಭಜನಾ ಮಂಡಳಿ ಅಂತ.
ಹಾಂ ಹಾಂ. ಯಾವ ಸಂಘ ತಮ್ಮದು? ಹಯವದನ ವಾದಿರಾಜ. ಹ್ಞೂ,
ಅಲ್ಲಿ ಕಲಾಪುರ್ ಪವಮಾನಾಚಾರ್ಯ ಮೂವತ್ತ್ ಮೂರು ಸಂಧಿನೂ ನಮಗೆ ಪಾಠ ಮಾಡಿದ್ದಾರೆ.
ಪಾಠವನ್ನು ಮಾಡಿದ್ದಾರೆ. ಹ್ಞೂ ಹ್ಞೂ
ಜೊತೆಗೆ ಇವಾಗ ಸಂಭ್ರಮ ಸೌರಭ ದಾಸ ಸಾಹಿತ್ಯದಲ್ಲಿ ದಾಸಶ್ರೀ ಎರಡನೇ ಇದು ಸೆಮ್ನಲ್ಲಿದ್ದೀನಿ ನಾನು.
ಹ್ಞೂ ಹ್ಞೂ ಕಟ್ಟಿದ್ದೀರಾ. ಓಕೆ ಓಕೆ. ಹ್ಞೂ, ಒಟ್ಟಿನಲ್ಲಿ ನೀವು ಈ ಒಂದು ಅಧ್ಯಯನ ಅಧ್ಯಾಪನ ಇದರಲ್ಲಿ ಇರ್ತೀರಿ.
ಹೌದು ಹೌದು
ಹಾಂ, ಒಂದು ಇದು ಭಗವತ್ ಕಾರ್ಯ ಅದರಲ್ಲಿ ಇರ್ತೀರಿ, ತೊಡಗಿರ್ತೀರಿ.
ಹೌದು, ಅದರಲ್ಲಿ ಹೌದು.
ಈಗ ನೀವು ಹಿಂದಿನ ಪ್ರಶ್ನೆ ಏನಿತ್ತು ನಮಗೆ, ಪಾಪಿಗಳ ಸತ್ಪುಣ್ಯಗಳು ಕೂಡ ಯಾಕೆ ಇದಾಗ್ತವೆ ಅಂತಂದರೆ ಅವರು ತಾವು ಸ್ವತಂತ್ರ ಕರ್ತರು ಅಂತ ತಿಳ್ಕೊಳ್ಳೋದೇ ಒಂದು ದೊಡ್ಡ ಅಪರಾಧ ಅಲ್ವಾ?
ತಿಳ್ಕೊಳ್ಳಿ. ಅಪರಾಧ ಅಪರಾಧ, ಹೌದು ಹೌದು.
ಅದರಿಂದ ಅಂತ ಹೇಳಿದ್ರಿ, ಸರಿಯಾಗಿದೆ. ಇನ್ನು ಮುಂದೆ ಹೋಗೋಣ ನಾವು. ಹಾಂ.
ಆಯಿತು ಮೇಡಮ್.
ಕೋಮಲಾಂಗ ಕೃಪಾಪಾಂಗ, ಕೋಮಲಾಂಗ ಕೃಪಾಪಾಂಗ, ಬಾಬಾ ರಂಗ ಭುಜಂಗ ಶಯನ, ಏಳು ಪ್ರಾಕಾರದ ಮಾಳಿಗೆ ಮನೆಯೊಳು ಗಾಳಿಯ ದೇವರ ದೇವ, ಸೋಳ ಸಾಸಿರ ಗೋಪಿಯರಾಳಿದ ಈರೇಳು ಜಗ ಜನ ಕಾಯುವ ದೇವ, ಬಾಬಾ ರಂಗ ಭುಜಂಗ ಶಯನ, ತಮಗೆ ಮುಂದಿನ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ.
ಆಯಿತು, ಹೇಳಿ ಕೇಳಿ.
ಓಕೆ.
ಹಾಂ, ಸಂತೋಷ.
ಕ್ರಿಯಾ ಭ್ರಮೆ ಯಾವುದು? ಕ್ರಿಯಾ ಭ್ರಮೆ ಯಾವುದು?
ಕ್ರಿಯಾಭ್ರಮೆ ಅಂದರೆ ವಾಕ್ ಮೊದಲಾದ ಕರ್ಮೇಂದ್ರಿಯಗಳ ಕರ್ತೃತ್ವ ಕರ್ತೃತ್ವದ ಅಭಿಮಾನ ಇರೋದೇ ಕ್ರಿಯಾಭ್ರಮೆ.
ಹಾಂ, ಹೌದೌದು ಹೌದೌದು. ವಾಕು ಮೊದಲಾದ ಕರ್ಮೇಂದ್ರಿಯಗಳ ಕರ್ತೃತ್ವ ಅಭಿಮಾ ಅಭಿಮಾನವು ಏನು ಕ್ರಿಯಾಭ್ರಮೆ ಅಂತ ಹೇಳಿದರೆ ಸರಿಯಾದ ಉತ್ತರ.
ಕರ್ಮೇಂದ್ರಿಯಗಳ ಅಭಿಮಾನ ಕ್ರಿಯಾಭ್ರಮೆ ಅಂತ ಅಂತ ಅನ್ನಿಸ್ಕೊಳ್ಳುತ್ತೆ.
ಎಲ್ಲ ಪ್ರಶ್ನೆಗಳಿಗೆ ತಾವು ಒಳ್ಳೆ ಚೆನ್ನಾಗಿ ಉತ್ತರ ಅಂದ್ರೆ ಅಧ್ಯಯನ ಮಾಡ್ತಾ ಇದ್ದೀರಿ.
ಹೌದು.
ಹೆಸರು ಬೇರೆ ಸರಸ್ವತಿ ಅಂತ ಇಟ್ಕೊಂಡಿದ್ದೀರಿ, ಅದರಿಂದ ಚೆನ್ನಾಗಿ ಬರ್ತಾ
ದೇವರ
ಶರಣೆಂಬೆ ವಾಣಿ,
ಇದೆ.
ದಯೆ.
ಹಾ, ಶರಣೆಂಬೆ ವಾಣಿ,
ಶರಣೆಂಬೆ ವಾಣಿ.
ಸರಿ.
ಶರಣೆಂಬೆ ವಾಣಿ ಪೊರೆಯೇ ಕಲ್ಯಾಣಿ ವಾಗಭಿಮಾನಿ ವರಬ್ರಹ್ಮಾಣಿ ಅಲ್ವಾ?
ಕಲ್ಯಾಣಿ. ಹೌದು ಹೌದು.
ಚೆನ್ನಾಗಿದೆ, ಹೆಸರು ಚೆನ್ನಾಗಿದೆ.
ಹಾಂ
ತಾವು ಚೆನ್ನಾಗಿ ಅಧ್ಯಯನ ಕೂಡ ಮಾಡ್ತಾ ಇದ್ದೀರಾ.
ಹಾಂ,
ಇನ್ನು ಕೊನೆ ಪ್ರಶ್ನೆಗೆ ತಾ ಬರ್ತಾ ಇದ್ದೀನಿ ನಾನು. ಹ್ಮ್ ಪರಮಾತ್ಮನು ತತ್ವಾಭಿಮಾನಿ ದೇವತೆಗಳಲ್ಲಿ ಎಷ್ಟು ಸ್ವಾತಂತ್ರ್ಯ ಗುಣ ಇಟ್ಟನು?
ಆಯಿತು, ಕೇಳಿ ಮೇಡಮ್.
ತತ್ವಾಭಿಮಾನಿ ದೇವತೆಗಳಲ್ಲಿ.
ದೇವತೆಗಳಲ್ಲಿ ಹತ್ತು ಹತ್ತು ಸ್ವತಂತ್ರ ಗುಣಗಳನ್ನು ಇಟ್ಟಿದ್ದಾರೆ.
ಹೌದು, ಸರಿಯಾದ ಉತ್ತರ ಹತ್ತು ಅಂತ ಹೇಳಿದ್ರೆ ಸರಿಯಾದ ಉತ್ತರ. ಯಾಕಂದರೆ ಪರಮಾತ್ಮನು ಇದರಲ್ಲಿ ದತ್ತ ಸ್ವಾತಂತ್ರ್ಯದ ಈ ಸ್ವಾತಂತ್ರ್ಯ ಸಂಧಿಗಳಲ್ಲಿ ಯಾರ್ಯಾರಿಗೆ ಎಷ್ಟು ಕೊಟ್ಟ ಇದು ಮಾಡ್ದ ಅದೇ ಒಂದು ವಿಚಾರ ವಿಚಾರಗಳು ಇರೋದರಿಂದ ಏನಂದರೆ ತಾವು ಎಲ್ಲ ಪ್ರಶ್ನೆಗಳಿಗೂ ನಿರರ್ಗಳವಾಗಿ ಉತ್ತರ ಹೇಳಿದಿರಿ.
ಹೌದು, ಎಷ್ಟೆಷ್ಟು ಕೊಟ್ಟ ಮುಖ್ಯವಾದ ಅಂಶ. ಹೌದು,
ತಮಗೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿದ್ದಕ್ಕೆ, ಭಾಗವಹಿಸೋದು ಭಾರಿ ಇಂಪಾರ್ಟೆಂಟು, ಭಾಗವಹಿಸ್ರಿ.
ಹೌದು.
ಮತ್ತು ಮುಂದೆ ತಮ್ಮ ತಮ್ಮಿಂದ ಮತ್ತೆ ಯಾರಾದರೂ ಬರೋರಿದ್ದರೂ ಕೂಡ ಈ ಒಂದು ರಥೋತ್ಸವಕ್ಕೆ ಕರ್ಕೊಂಬರ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಹರೇ ಶ್ರೀನಿವಾಸ.
ಅವಕಾಶ ಕೊಟ್ಟಿದ್ದಕ್ಕೂ ನಿಮಗೂ ಧನ್ಯವಾದಗಳು ಮೇಡಮ್. ಹರೇ ಶ್ರೀನಿವಾಸ.
ಬಿಟ್ಟವರ ಭವ ಪಾಶದಿಂದಲಿ ಕಟ್ಟುವನು ಬಹು ಕಠಿಣ ನಿವ ಶಿಷ್ಟೇಷ್ಟನೆಂದರಿತನವರತ ಸದ್ಭಕ್ತಿ ಪಾಶದಲ್ಲಿ. ಕಟ್ಟುವರ ಭವ ಕಟ್ಟು ಬಿಡಿಸುವ ಸಿಟ್ಟಿನವನಿವನಲ್ಲ ಕಾಮದ ಕೊಟ್ಟು ಕಾವನು ಸಕಲ ಸೌಖ್ಯವನಿಹ ಪರಂಗಳಲಿ. ಕಣ್ಣಿಗೆ ವೆಯಂದದಲ್ಲಿ ಕೈ ಮೈ ತಿಣ್ಣಿಗೊದಗುವ ತೆರದಿ ಪಲ್ಗಳು ಪಣ್ಣು ಫಲಗಳ ನಗಿದು ಜಿಹ್ವೆಗೆ ರಸವ ನೀವಂತೆ. ಪುಣ್ಯ ಫಲವೀ ಒಂದದಲ್ಲಿ ನುಡಿವೆಣ್ಣಿನಾಳ್ವಾಂಡದೊಳು ಲಕ್ಷ್ಮಣ ನಣ್ಣನೊದಗುವ ಭಕ್ತರವಸರ ಕಮರಗಣ ಸಹಿತ. ಕೊಟ್ಟುದನು ಕೈಗೊಂಬರೆ ಕ್ಷಣ ಬಿಟ್ಟಗಲ ತನ್ನವರ ದುರಿತಗ ದಟ್ಟುವನು ದೂರದಲ್ಲಿ ದುರಿತಾರಣ್ಯ ಪಾವಕನು. ಬೆಟ್ಟ ಬೆನ್ನಲಿ ಹೊರಿಸಿದವರೊಳು ಸಿಟ್ಟು ಮಾಡಿದನೇನೋ ಹರಿ ಕಂಗೆಟ್ಟ ಸುರರಿಗೆ ಸುಧೆಯ ನುಣಿಸಿದ ಮುರಿದ ನಹಿತರನು. ಖೇದ ಮೋದ ಜಯಾಪಜಯ ಮೊದಲಾದ ದೋಷಗಳಿಲ್ಲ ಚಿನ್ಮಯ ಸಾದರದಿ ತನ್ನಂಗ್ರಿ ಕಮಲವ ನಂಬಿ ತುತಿಸುವರ. ಕಾದುಕೊಂಡಿಹ ಪರಮ ಕರುಣ ಮಹೋದಧಿಯು ತನ್ನವರು ಮಾಂಡಪ ರಾಧಗಳ ನೋಡದಲೆ ಸಲಹುವ ಸರ್ವ ಕಾಮದನು. ಮೀನ ಕೂರ್ಮ ವರಾಹ ನರ ಪಂಚಾನನಾತುಳ ಶೌರ್ಯ ವಾಮನ ರೇಣುಕಾತ್ಮಜ ರಾವಣಾದಿ ನಿಶಾಚರಧ್ವಂಸಿ. ಧೇನುಕಾಸುರ ಮಥನ ತ್ರಿಪುರವ ಹಾನಿಗೈಸಿದ ನಿಪುಣ ಕಲಿಮುಖ ದಾನವರ ಸಂಹರಿಸಿ ಧರ್ಮದಿ ಕಾಯ್ದ ಸುಜನರನು. ಶ್ರೀ ಮನೋಹರ ಶಮಲವರ್ಜಿತ ಕಾಮಿತ ಪ್ರದ ಕೈರವದಳ ಶ್ಯಾಮ ಶಬಲ ಶರಣ್ಯ ಶಾಶ್ವತ ಶರ್ಕ ರಾಕ್ಷಸಖ. ಸಾಮಸನ್ನುತ ಸಕಲ ಗುಣಗಣಧಾಮ ಶ್ರೀ ಜಗನ್ನಾಥ ವಿಠಲ ಈ ಮಹಿಯೊಳವತರಿಸಿ ಸಲಹಿದ ಸಕಲ ಸುಜನರನು. ಈ ಮಹಿಯೊಳವತರಿಸಿ ಸಲಹಿದ ಸಕಲ ಸುಜನರನು. ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು.